ಬಿಜೆಪಿಯವರು ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಭೇಟಿ ನೀಡಿದರು. ಧರ್ಮಸ್ಥಳ ಜೊತೆಗೆ ನಾವು ಇದ್ದೇವೆ ಅಂತೇಳಿ ದೇವಸ್ಥಾನಕ್ಕೆ ಅಪಪ್ರಚಾರ ಆಗ್ತಾ ಇದೆ ಅಂತ.
ಸೌಜನ್ಯಳ ಅತ್ಯಾಚಾರದ ಪ್ರಕರಣದಲ್ಲಿ ಅದೇ ಬಿಜೆಪಿ ಅವರು ಇರುವುದು. ಅವರಿಗೆ ಧರ್ಮಸ್ಥಳದಲ್ಲಿ ಬಂದು ಅಣ್ಣಪ್ಪನ ಶಾಪ ಇಟ್ಕೊಂಡು ಹೋಗ್ತಾರೆ ವಿನಃ ಅಣ್ಣಪ್ಪನ ಮತ್ತು ಮಂಜುನಾಥ ದೇವರ ಕೃಪೆ ಖಂಡಿತ ಇಲ್ಲ. ಸೌಜನ್ಯಳ ಆತ್ಮದ ಶಾಪ ಇದೆ ಅವರಿಗೆ. ಸರ್ವನಾಶ ಹೋಗ್ತಾರೆ, ಎರಡೂ ಪಾರ್ಟಿಗಳು ಸರ್ವನಾಶ ಆಗ್ತದೆ ಅಂತೇಳಿ ಅದು ಎರಡು ಪಾರ್ಟಿಗೆ ಗೊತ್ತಾಗಿದೆ.
ಗಿರೀಶ್ ಮಟ್ಟಣ್ಣವರ್ ಅವರಿಗೆ, Mahesh Shetty Timarodiಗೆ ಫಂಡ್ ಆಗ್ತಾ ಇದೆ. ಈ
ಈ ಅತ್ಯಾಚಾರ ಮಾಡಿ ಇವರೇ ಫಂಡ್ ಆಗ್ತಾ ಇರಬೇಕು, ಒಂದು ಸಲ ಮುಚ್ಚಿಸಿ ಅಂತೇಳಿ. ಅವ್ರ ಹತ್ರ ಕೇಳಿ ಯಾರ್ಯಾರ ಅಕೌಂಟಿಗೆ ಎಷ್ಟೆಷ್ಟು ಹಾಕಿಸಿದ್ದೆ ಅಂತೇಳಿ. ಮೊನ್ನೆ ಚಕ್ರವರ್ತಿ ಸೂಲಿಬೆಲೆ ಒಂದು ಯಾರೋ ಟೊಪ್ಪಿ ಇಟ್ಟಂತದ್ದು ಮುಸಲ್ಮಾನರೊಟ್ಟಿಗೆ ನಿಂತ್ಕೊಂಡಿಲ್ವಾ? ಧರ್ಮ ರಕ್ಷಣೆಗೋಸ್ಕರ ಎಲ್ಲ ಮುಸಲ್ಮಾನರು ಬನ್ನಿ, ಕ್ರೈಸ್ತರು ಬನ್ನಿ, ಹಿಂದೂಗಳು ಬನ್ನಿ. ಇಲ್ಲಿ ಸಮೀರ್ ಬಂದ ತಕ್ಷಣ ನಾವು ಭಯೋತ್ಪಾದಕ ಪಾಪಿಗಳ್ರಿ ಇವರೆಲ್ಲ. ಯೋಗ್ಯತೆ ಇಲ್ಲ, ರಾಮನ ಮಂಜುನಾಥನ ಅಣ್ಣಪ್ಪನ ಹೆಸರು ಹೇಳಲಿಕ್ಕೆ ಯೋಗ್ಯತೆ ಇಲ್ಲ. ಅವರ ಬಾಯಲ್ಲಿ ಹುಳ ಬೀಳ್ತದೆ ನೋಡಿ.
ಇವತ್ತು ಬಿಜೆಪಿಯವರು ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಭೇಟಿ ನೀಡಿದರು. ಧರ್ಮಸ್ಥಳ ಜೊತೆಗೆ ನಾವು ಇದ್ದೇವೆ ಅಂತೇಳಿ ದೇವಸ್ಥಾನಕ್ಕೆ ಅಪಪ್ರಚಾರ ಆಗ್ತಾ ಇದೆ ಅನ್ನುವಂಥದ್ದು. ಸೊ ನಿಮ್ಮನ್ನು ಕೂಡ ಉಲ್ಲೇಖ ಮಾಡಿದರು, ಒಂದಷ್ಟು ಜನ ಎಲ್ಲ ಸೇರಿಕೊಂಡು ದೇವಸ್ಥಾನವನ್ನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆ ರೀತಿ ಹಿಂದೆ ಯಾವುದೋ ಒಂದು ಸ್ಟೇಟ್ಮೆಂಟ್ ಕೂಡ ಕೂಡ ತಗೊಂಡು ತೆಗೆದುಕೊಂಡ್ರು, ದೇವಸ್ಥಾನಕ್ಕೆ ಜೆ ಸಿ ಬಿ ನುಗ್ಗಿಸ್ತೀನಿ ಅಂತ ಹೇಳಿದರು, ಹಾಗೆ ಹೇಗೆ ಬರಲಿ ಅನ್ನುವಂಥದ್ದು. ಸೊ ಆ ರೀತಿ ಅಪಪ್ರಚಾರ ಮಾಡುವಂಥ ಕೆಲಸ ಆಗ್ತಾ ಇದೆಯಾ?
ನೋಡಿ, ಆ ಪಾಪಿಗಳಿಗೆ ಸೌಜನ್ಯಳ ಅತ್ಯಾಚಾರದ ಪ್ರಕರಣದಲ್ಲಿ ಅದೇ ಬಿಜೆಪಿ ಅವರು ಇರುವುದು. ಅಲ್ಲಿಯ ಮುಖ್ಯಮಂತ್ರಿ ಮಂತ್ರಿಯನ್ನು ಹಿಡಿದು ನಮ್ಮ ಬೆಳ್ತಂಗಡಿ ತಾಲೂಕಿನ ಬಿಜೆಪಿಯ ಅಧ್ಯಕ್ಷನ ತನಕ ಸೌಜನ್ಯನ ಇಡೀ ಪ್ರಕರಣವನ್ನು ನಾಶ ಮಾಡಿದಂಥ ಪಾಪಿಗಳು. ಅವರಿಗೆ ಧರ್ಮಸ್ಥಳದಲ್ಲಿ ಬಂದು ಅಣ್ಣಪ್ಪನ ಶಾಪ ಇಟ್ಕೊಂಡು ಹೋಗ್ತಾರೆ ವಿನಃ ಅವರಿಗೆ ಅಣ್ಣಪ್ಪನ ಮತ್ತು ಮಂಜುನಾಥ ದೇವರ ಕೃಪೆ ಖಂಡಿತ ಇಲ್ಲ. ಸೌಜನ್ಯಳ ಆತ್ಮದ ಶಾಪ ಇದೆ ಅವರಿಗೆ. ಅವರೀಗ ಬಾಯಿಗೆ ಬಂದಾಗೆ ಬೊಗಳ್ತಾರೆ ನೋಡಿ. ಒಂದು ಸ್ವಲ್ಪ ಸಮಯ ಎಲೆಕ್ಷನ್ ಬರಲಿ. ನಾನು ಕಳೆದ ಎಲೆಕ್ಷನಲ್ಲಿ ಹೇಳಿದೆ, ಸರ್ವನಾಶ ಆಗಿ ಹೋಗ್ತೀರಿ, ಬಿ ಸೌಜನ್ಯಗಳನ್ನು ಸ ಇದು ಲಗಡಿ ತೆಗೆದವರೇ ನೀವು ಅಂತೇಳಿ. ಎಲೆಕ್ಷನ್ಗೆ ವಿಧಾನಸೌಧ ಎಲೆಕ್ಷನ್ಗೆ ಒಂಬತ್ತು ತಿಂಗಳು ಮುಂಚೆನೇ ಹೇಳಿದ್ದೆ ನಾನೊಂದು ವಿಡಿಯೋದಲ್ಲಿ. ಇಲ್ಲ ಇದ್ದಾರೆ ನಮ್ಮದು ಟಿ ವಿ ಫೈವ್ ಅಲ್ಲಿ ಆದಿತ್ಯ ಇದ್ದವರು, ಅವರ ಇದರಲ್ಲಿ ಹೇಳಿದ್ದೆ ನಾನು. ನೆಕ್ಸ್ಟ್ ಹಾಂ ನೈನಲ್ಲಿ ಹೇಳಿದೆ ನಾನು, ಆವತ್ತು ಹೇಳಿದ್ದೇನೆ, ಸರ್ವನಾಶ ಹೋಗ್ತಾರೆ, ಎರಡೂ ಪಾರ್ಟಿಗಳು ಸರ್ವನಾಶ ಆಗ್ತದೆ ಅಂತೇಳಿ. ಅದು ಎರಡು ಪಾರ್ಟಿಗೆ ಗೊತ್ತಾಗಿದೆ. ಇವತ್ತು ಕಾಂಗ್ರೆಸ್ಸಿಗೆ ಗೊತ್ತಾಗಿದೆ ಅದು ಏನಾಗ್ತದೆ ಅಂತೇಳಿ. ಸೌಜನ್ಯನ ಶಕ್ತಿ ಎಸ್ ಐ ಟಿಗೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೇಗೆ ಆಗ್ತದೆ ನೋಡಿ ಅದು.
ಗಿರೀಶ್ ಮಟ್ಟಣ್ಣವರ್ ಅವರಿಗೆ, Mahesh Shetty Timarodiಗೆ ಫಂಡ್ ಆಗ್ತಾ ಇದೆ, ಈ ಬಗ್ಗೆ ಎನ್ ಐ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹ ಕೇಳಿ ಬರ್ತಿದೆ ಬಿಜೆಪಿ ಪಡೆ.
ಯಾರು ಬಿಜೆಪಿ ಕಡೆಯಿಂದ ಈ ಅತ್ಯಾಚಾರ ಮಾಡಿ ಇವರೇ ಫಂಡ್ ಆಗ್ತಾ ಇರಬೇಕು, ಒಂದು ಸಲ ಮುಚ್ಚಿಸಿ ಅಂತೇಳಿ. ಅವ್ರ ಹತ್ರ ಕೇಳಿ ಯಾರ್ಯಾರ ಅಕೌಂಟಿಗೆ ಎಷ್ಟೆಷ್ಟು ಹಾಕಿಸಿದ್ದೆ ಅಂತೇಳಿ. ಅವನ ಪಾಪಿ ಯಾರು ಹೇಳಿದಾನಲ್ಲ ಪರಮನೀಚ, ಅವನ ಬಾಯಿಂದಲೇ ಕೇಳಿ ಯಾವ ಅಕೌಂಟಿಗೆ ಎಷ್ಟೆಷ್ಟು ಹಾಕಿದ್ದಾರೆ ಅಂತೇಳಿ.
ಒಂದು ವೇಳೆ ದುಡ್ಡು ಹಾಕಿ ಬಾಯಿ ಮುಚ್ಚಿಸ್ಬೇಕಾದ್ರೆ, ನಾವು ದುಡ್ಡು ಹಾಕ್ಬೇಕಾದ್ರೆ ಯಾ ಯಾವ ಕಾರಣಕ್ಕೆ ಹೋರಾಟವನ್ನು ನಿಲ್ಲಿಸಬೇಕು? ಹಾ, ಅತ್ಯಾಚಾರಿ ಅನ್ನೋ ತನಿಖೆ ಮಾಡಿ ಅಂತ ಹೇಳ್ಬಾರ್ದು, ಅದಕ್ಕೋಸ್ಕರ ದುಡ್ಡು ಕೊಟ್ಟಿರ್ತಾರೆ. ಯಾವ ಬಿ ಜೆ ಪಿಯನ್ನು ಕೊಟ್ಟದಂತೆ? ಇವರಿಗೆ ಒಂದು ಎಲೆಕ್ಷನ್ ಬರುವಾಗ ಒಂದು ಮುಸಲ್ಮಾನನ್ನು ಕೊಲ್ಲುವುದು, ಒಬ್ಬ ಹಿಂದೂವನ್ನು ಕೊಲ್ಲುವುದು, ಓಟು ಮಾಡಿಕೊಳ್ಳುವುದು, ಅಲ್ಲಿ ಹೋಗಿ ಕೂತ್ಕೊಂಡು ಮುಸಲ್ಮಾನ ಎಮ್ ಎಲ್ ಎ, ಮುಸಲ್ಮಾನ ಈ ಒಂದು B J P M L A ಒಟ್ಟಿಗೆ ಸೇರಿಕೊಂಡು ಮಜಾ ಮಾಡ್ತಾರೆ ಇವರು. ಆ ವ್ಯಾಪಾರಕ್ಕೆ ಒಟ್ಟಿಗೆ ಇವರಿಗೆ ಮುಸಲ್ಮಾನರ ಜೊತೆ ಆಗ್ತದೆ, ಆಗುದಿಲ್ವಾ? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇಲ್ವಾ ವ್ಯಾಪಾರ ಮುಸಲ್ಮಾನನ ಜೊತೆಯಲ್ಲಿ? ಮೊನ್ನೆ ಚಕ್ರವರ್ತಿ ಸೂಲಿಬೆಲೆ ಒಂದು ಯಾರೋ ಟೊಪ್ಪಿ ಇಟ್ಟಂಥದ್ದು ಮುಸಲ್ಮಾನನೊಟ್ಟಿಗೆ ನಿಂತ್ಕೊಂಡಿಲ್ವಾ? ಮೊನ್ನೆ ಹೇಳ್ತಾನೆ ಈಗ ಧರ್ಮ ರಕ್ಷಣೆಗೋಸ್ಕರ ಎಲ್ಲ ಮುಸಲ್ಮಾನರು ಬನ್ನಿ, ಕ್ರೈಸ್ತರು ಬನ್ನಿ, ಹಿಂದೂಗಳು ಬನ್ನಿ. ಇಲ್ಲಿ ಸಮೀರ್ ಬಂದ ತಕ್ಷಣ ನಾವು ಭಯೋತ್ಪಾದಕರು. ಆ ಇದೇ ಬಿ ಜೆ ಪಿ ರಾಷ್ಟ್ರೀಯ ಪಕ್ಷ ಅಲ್ವಾ? ಅಬ್ದುಲ್ ಕಲಾಮನನ್ನು ಇದ್ಯಾಕೆ ಮಾಡಿದ್ದು? ರಾಷ್ಟ್ರಪತಿ ಯಾಕೆ ಮಾಡಿದ್ದು? ಬಿ ಜೆ ಪಿ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು ಮುಕ್ತಾರ್ ಅಬ್ಬಾಸ್ ನಕ್ವಿ. ಯಾಕೆ? ಈಗ ಒಬ್ಬ ಸಮೀರ್ ಬಂದು ಒಂದು ವಿಡಿಯೋ ಬಿಟ್ಟ ತಕ್ಷಣ ಭಯೋತ್ಪಾದನೆ ಇವರಿಗೆ. ಪಾಪಿಗಳ್ರಿ ಇವರೆಲ್ಲ, ಯೋಗ್ಯತೆ ಇಲ್ಲ. ರಾಮನ, ಮಂಜುನಾಥನ, ಅಣ್ಣಪ್ಪನ ಹೆಸರು ಹೇಳಲಿಕ್ಕೆ ಯೋಗ್ಯತೆ ಇಲ್ಲ. ಅವರ ಬಾಯಲ್ಲಿ ಹುಳ ಬೀಳ್ತದೆ ನೋಡಿ, ರಕ್ತದಲ್ಲಿ ಕ್ಯಾನ್ಸರ್ ಹಿಡಿತದೆ. ಅವರು ಬಂದು ಮಾತಾಡಿದ್ದು ಧರ್ಮಸ್ಥಳದಲ್ಲಿ ಸರ್ವನಾಶ ಆಗಿ ಹೋದ್ರು. ಇಷ್ಟು ಹೇಳ್ತೇನೆ ನಾನು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.